Bhavya Gowda ಅವರು boys versus girls reality ಶೋಗೆ ಏನಕ್ಕೆ ಬರಲಿಲ್ಲ ಎಂದು ಈಗ ಅಧಿಕೃತವಾಗಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಪೂರ್ತಿಯಾಗಿ ನೋಡಿದರೆ ನಿಮಗೆ ವಿಡಿಯೋನ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಬಿಗ್ ಬಾಸ್ ಸೀಸನ್ ಲೆವೆನ್ ಮುಗಿದ ನಂತರ ಭವ್ಯ ಅವರು ಮನೆಗೆ ತೆರಳಿದರು. ಸೊ ಅದಾದ ಮೇಲೆ ಕೆಲವೇ ದಿನಗಳಲ್ಲಿ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಕಾಣಿತು ಅಂತ ಹೇಳಬೇಕು. ಸೊ ಆ ಸಮಸ್ಯೆ ಏನು ಬಂತು ಅಂತ ಈ ವಿಡಿಯೋದಲ್ಲಿ ನೋಡಿ. ಈ ಮಾತುಗಳು ಭವ್ಯಗೌಡ ಹೇಳಿರೋದು ಅಧಿಕೃತವಾಗಿ ಹೇಳಿರುವ ಮಾತುಗಳಾಗಿವೆ. ಹೌದು, ಭವ್ಯಗೌಡ ಅವರಿಗೆ ಬಿಗ್ ಬಾಸ್ ಮನೆಯಿಂದ ತಮ್ಮ ಮನೆಗೆ ತೆರಳಿದ ನಂತರ ಅವರಿಗೆ ಕೆಮ್ಮು, ಜ್ವರ, ಶೀತ ಹೀಗೆ ಮುಂತಾದ ಆರೋಗ್ಯದ ಸಮಸ್ಯೆಗಳು ಕಾಣಲು ತೊಡಗಿದರು. ಆದ ಕಾರಣ ನಾನು boys versus girls reality ಶೋಗೆ ಬರೋಕೆ ಆಗಲಿಲ್ಲ ಎಂದು ಭವ್ಯಗೌಡ ಅವರು ಅಧಿಕೃತವಾಗಿ ಒಂದು ಪ್ರೈವೇಟ್ ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಭವ್ಯಗೌಡ ಅವರಿಗೆ ಕೆಮ್ಮು, ಜ್ವರ, ಶೀತ ಇದ್ದ ಕಾರಣ boys versus girls reality show ಆಗಾಗಲೇ ಶೂಟಿಂಗನ್ನು ಸ್ಟಾರ್ಟ್ ಮಾಡಿಕೊಂಡಿತ್ತು. ಸೊ ಆದ ಕಾರಣ ಭವ್ಯ ಅವರನ್ನು ಕೈ ಬಿಡಲಾಯಿತು ಎಂದು ಭವ್ಯ ಅವರು ಈಗ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಶೂಟಿಂಗ್ಗೆ ಹೋಗದೇ ಇರುವುದು ಭವ್ಯಗೌಡ ಅವರಿಗೆ ತುಂಬಾ ಬೇಜಾರಾಗಿದೆ ಅಂತಲೇ ಹೇಳಬೇಕು. ಹೌದು, ಫಿನಾಲೆ ವೀಕಲ್ಲಿ ಇದ್ದಾಗಲೇ ಈ ಅವಕಾಶ ದೊರಕಿದ್ದು ಅವರಿಗೆ ತುಂಬಾ ಖುಷಿ ಕೊಟ್ಟಿತ್ತು. ಆದರೆ ಆರೋಗ್ಯದಲ್ಲಿ ಸಮಸ್ಯೆ ಬಂದ ಕಾರಣ ಈ ಶೋ ಕೈ ಬಿಡಬೇಕಾಯಿತು ಎಂದು ಭವ್ಯಗೌಡ ಅವರು ಸ್ಪಷ್ಟನೆ ನೀಡಿದ್ದಾರೆ. ಮುಂದೆ ಬೇರೆ ಯಾವುದಾದರೂ ಒಳ್ಳೆಯ ಪ್ರಾಜೆಕ್ಟ್ ಬಂದರೆ ನಾನು ಅದನ್ನು ಪಕ್ಕಾ ಮಾಡುತ್ತೇನೆ ಎಂದು ಭವ್ಯಗೌಡ ಅವರು ಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಭವ್ಯಗೌಡ ಅವರ ಈ ಅಧಿಕೃತವಾದ ಹೇಳಿಕೆಯು ನಿಮಗೆ ಎಷ್ಟು ಬೇಜಾರಾಯಿತು ಅಥವಾ ನಿಮಗೇನು ಅನ್ನಿಸ್ತು ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಹೀಗೆ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸಿಗ್ತಾ ಇರೋಣ. ಬಾಯ್ ಬಾಯ್, ಟೇಕ್ ಕೇರ್.